ಕನ್ನಡ ಚಿತ್ರರಂಗದಲ್ಲಿ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂತಂದ್ರೆ ಸೊ ದರ್ಶನ್ ಸರ್ ಒಂದು ಇನ್ಸಿಡೆಂಟ್ ಆಯ್ತು ಅದರಲ್ಲಿ ಅದ್ರ ಬಗ್ಗೆ ಹೇಳೋದಕ್ಕೆ ನಾನು ಕಾನೂನು ತಜ್ಞನೂ ಅಲ್ಲ ಒಂದು ಕನ್ನಡ ಚಿತ್ರರಂಗ ಆಗಿ ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಯಾರಿಗೆ ಒಂದು ವ್ಯಕ್ತಿಗೆ ಸಮಸ್ಯೆ ಆದಾಗ ಅಥವಾ ವೈರಲ್ ಆದಾಗ ಕನ್ನಡ ಚಿತ್ರರಂಗ ಆಗಿರ್ಬೋದು ಅಥವಾ ರಾಜಕೀಯ ಆಗಿಬೋದು ಅವ್ರ ಮನೆಗೆ ಭೇಟಿ ನೀಡ್ತಾ ಇರ್ತಾರೆ ಸೊ ಇದು ಈ ಒಂದು ಇದಾದಾಗ ಪ್ರಾಬ್ಲಮ್ ಆದಾಗ ಸೊ ಕನ್ನಡ ಚಿತ್ರರಂಗದವರು ರಾಜಕೀಯ ಯಾರು ಭೇಟಿ ನೀಡೋಕೆ ಆಗ್ತಾ ಇಲ್ಲ ಅಂದರೆ ರೇಣುಕಾ ಸ್ವಾಮಿ ಅವ್ರ ಮನೆಗೆ ಭೇಟಿ ಆಗ್ತಾ ಇಲ್ಲ ಸಾಂತ್ವನ ಆಗ್ತಾ ಇಲ್ಲ ಆ ಒಂದು ಪರಿಸ್ಥಿತಿ ಬಂದಿದೆ ಅದ್ರ ಬಗ್ಗೆ ಗೊತ್ತಿಲ್ಲ ಅದಕ್ಕೆ ಏನೇನು ಕಾರಣ ಅಂತ ಅನಲೈಸ್ ಮಾಡ್ಕೊಂಡು ಗೊತ್ಕೊಳ್ಬೇಕಂತ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿವೆ ನಮಗೆ ಅದ್ರ ಬಗ್ಗೆ ಮಾತಾಡೋದು ಅನಿಸುತ್ತೆ ಅದು ಒಂದು ಈಗ ಕಾನೂನು ಅಲ್ಲಿ ಒಂದು ಕಾನೂನು ವ್ಯವಸ್ಥೆ ಸಮಸ್ಯೆ ಅದಕ್ಕೆ ಕಾನೂನಿದೆ ಕಾನೂನು ತನ್ನ ಕೆಲಸ ಮಾಡುತ್ತೆ ಇಲ್ಲಿ ನಿಷ್ಪಕ್ಷವಾಗಿ ಆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದಿರೋದು ಕೊಡೋದು ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆಯೂ ಯಾವುದೋ ಒಪ್ಪಿನ ಇನ್ಫಾರ್ಮ್ ಮಾಡ್ಕೊಳ್ಳೋದೇ ಒಳ್ಳೆಯದು ಪೊಲೀಸ್ ವ್ಯವಸ್ಥೆ ಇದೆ ಕೋರ್ಟಿನ ವ್ಯವಸ್ಥೆ ಇದೆ ಅದರಲ್ಲೂ ಅದನ್ನು ಮಾಡುತ್ತೆ ಆದರೆ ನಾವು ಇವತ್ತು ಮಾತಾಡಬೇಕಾಗಿರುವಂಥ ವಿಷಯಗಳು ಬೇಕಾಗುತ್ತೆ ನಮ್ಮಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ಇವತ್ತು ನೀಟಿನ ಸಮಸ್ಯೆ ಇದೆ ಸೊ ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ ನಿರುದ್ಯೋಗದ ಸಮಸ್ಯೆ ಇದೆ ಇವೆಲ್ಲವೂ ನಮ್ಮ ತುಂಬ ಮುಖ್ಯ ಆಗುತ್ತೆ ಸೊ ಅವುಗಳ ಬಗ್ಗೆಯೂ ನಾವು ಮಾತಾಡಬೇಕಾಗ್ತದೆ ಇದನ್ನು ಓಕೆ ಇದು ನೀವು ಬರೀ ಟಿ ಆರ್ ಪಿ ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯವಾಗಿ ಮಾಧ್ಯಮ ಇವೆಲ್ಲವನ್ನು ಎತ್ತಿ ತೋರಿಸ್ಬೇಕಾಗ್ತದೆ ಫೈನ್ ಅದನ್ನು ಮಾಡಿ ಅದನ್ನೂ ಸಮಸ್ಯೆ ಆದರೆ ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಎಷ್ಟು ಸಕ್ರಿಯವಾಗಿಲ್ಲ ಅಲ್ಲೂ ಅಪರಾಧ ನಡೆದಿತ್ತು ಅಲ್ಲೂ ಅನ್ಯಾಯ ಆಗಿತ್ತಲ್ಲ ಸೊ ಎಲ್ಲವನ್ನು ನಿಷ್ಪಕ್ಷಪಾತವಾಗಿ ನೋಡುವಂಥ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬೆಳೆಸ್ಬೇಕಾಗ್ತದೆ ನಿಜ ಇವತ್ತು ಒಂದು ವ್ಯಾಪಾರ ಸಿನಿಮಾ ಕೂಡ ಒಂದು ವ್ಯಾಪಾರ ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ ಬಟ್ ಒಳಗಡೆ ನಮ್ಮ ಮೂಲ ಉದ್ದೇಶಗಳನ್ನು ಸಮಸ್ಯೆಗಳನ್ನು ಜನಪರವಾಗಿರುವ ದನಿಯನ್ನು ಕಳ್ಕೊಬಾರದು ಸೊ ಅದಾಗ್ತದೆ